Brahman cannot bring much anyway.
Sir, ಒಳಗಡೆ ಪೂಜೆ ಎಲ್ಲ ಮಾಡಿದ್ದಾರೆ.
ಗಗನ.
ನಮ್ಮ ಮಂಡಿಕಲ್ ಬ್ಲಾಕ್ ಅಧ್ಯಕ್ಷ, ಅದೇ ರೀತಿಯಾಗಿ ನಮ್ಮ ಚಿಕ್ಕಬಳ್ಳಾಪುರ ಯೂತ್
ನಾನು ಅನುದಾನ ಎತ್ಕೊಂಡೆ ಹಳ್ಳಿಗಳಿಗೆ ಬರ್ತಾ ಇದ್ದೀನಿ. ಈಗ ಕೊರ್ಲಹಳ್ಳಿಯಲ್ಲಿ ಹತ್ತತ್ರ 1-1.25 ಕೋಟಿ ಕೆಲಸ ಕೇಳಿದ್ರು, ಅಷ್ಟು ಮಾಡ್ಕೊಡ್ತೀನಿ ನಾನು. ತೋಟಕ್ಕೆ ದಾರಿ ಕೇಳಿದ್ರು, ಊರಿಗೆ ರಸ್ತೆ ಕೇಳಿದ್ರು, ಇನ್ನು 6 ತಿಂಗಳಲ್ಲಿ ಅಷ್ಟು ಕೆಲಸ ಮುಗಿಸ್ಬಿಡ್ತೀನಿ. ಅಂದ್ರೆ ಒಂದು ಹಳ್ಳಿಗೆ ಬಂದಾಗ ಅನುದಾನ ಇಲ್ಲದೆ ಬಂದ್ರೆ ಆಗಕ್ಕಾಗಲ್ಲ ಅಂತ ಎಲ್ಲ ಊರಿಗೂ ಬರ್ತೀನಣ್ಣ. 201, 202 ಹಳ್ಳಿ ಕಂಪ್ಲೀಟ್ ಆಯಿತು. ಗೊಲ್ಲಹಳ್ಳಿ ಪಂಚಾಯತಿಯಲ್ಲಿ 4 ಪೆಂಡಿಂಗ್ ಇದೆ ಅಣ್ಣ. ಅಣ್ಣ, ಇಟ್ಟುಪ್ನಹಳ್ಳಿಗೆ ಹೋಗಿದ್ದೆ ನಾನು. 40 ವರ್ಷದಿಂದ ಒಂದು 40-50 ಜನ ತೋಟಗಳಿಗೆ ರಸ್ತೆನೇ ಇರಲಿಲ್ಲ. 2 ದಿನ ಪಟ್ಟಾಗಿಡ್ದು ಎಲ್ಲರೂ ಒಪ್ಪಿಸಿ 15-15 ಲಕ್ಷದಲ್ಲಿ ರಸ್ತೆ ಹಾಕಿ ಈಗ ಇಟ್ಟುಪ್ನಹಳ್ಳಿ ಪ್ರತಿ ತೋಟಕ್ಕೂ ರಸ್ತೆ ಮಾಡ್ಕೊಂಡು ಬಂದಿದ್ದೀವಣ್ಣ. ಅಂದರೆ ಒಂದು ಹಳ್ಳಿಗೆ ಬಂದ ಮೇಲೆ ಮತ್ತೆ ಮೊನ್ನೆ ಕೊರಲಹಳ್ಳಿಯಲ್ಲಿ ಸರ್ವೆ ಕೇಳಿದ್ರು, ಅದು ಮಾಡಿಸಿದ್ವಿ. ಇದು ಕಾಂಗ್ರೆಸ್ನ ಭದ್ರಕೋಟೆ ನಮ್ಮ ಪಂಚಾಯತಿ. ನಿಮ್ಮೆಲ್ಲ ಹಿರಿಯರ ಆಶೀರ್ವಾದ ನನಗಿರಬೇಕು. ನೀವೆಲ್ಲ ನಮ್ಮ ಪಕ್ಷದ ಮುಖಂಡರು, ನೀವು ಹೆಂಗೆ ಹೇಳಿದ್ರೆ ನಾನು ಹಂಗೆ ನಡ್ಕೊಂತೀನಿ. ನೀವೆಲ್ಲ ಹಿರಿಯರು, ಭಾಳಷ್ಟು ಜನ ವೇದಿಕೆಯಲ್ಲಿ ಹಿರಿಯರು ಇದ್ದೀರಾ. ನಿಮ್ಮೆಲ್ಲ ಮಾರ್ಗದರ್ಶನದಲ್ಲಿ ಮುಂದೆ ಬರೋ ಎಲ್ಲ ಚುನಾವಣೆಗಳು, ಪಂಚಾಯತಿ, ZP, TP, ನಾವೆಲ್ಲ ಒಮ್ಮತವಾಗಿ ಮತ್ತೆ ಚಿಕ್ಕಬಳ್ಳಾಪುರ ಕಾಂಗ್ರೆಸ್ ಭದ್ರಕೋಟೆ ಅನ್ನೋದನ್ನ ಸಾಬೀತು ಮಾಡೋಣ. ಪಂಚಾಯತಿ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಮುನಿಯಪ್ಪಣ್ಣನಿಗೂ, ಎಲ್ಲ ಹಿರಿಯರಿಗೆ ನಮಸ್ಕಾರ ಹೇಳ್ತಾ ನಿಮ್ಮ ಜೊತೆ ನಾನು ಇದ್ದೀನಣ್ಣ. ಇನ್ನೊಂದು ವಾರದಲ್ಲಿ ಎಲ್ಲ ಮುಗಿಸ್ತೀನಿ. ಎಲ್ಲ ಒಂದು ನೆನ್ಪಿಟ್ಕೊಳ್ಳಿ ಅಕ್ಕ, 2-2 ಸಾವಿರ ರೂಪಾಯಿ ಗೃಹಲಕ್ಷ್ಮಿಯಲ್ಲಿ ಕೊಡ್ತಿದೀವಿ ಅಂದರೆ ಇವತ್ತು ನಿಮಗೆ ಗೊತ್ತಿರಬೇಕು, BJPಯವ್ರು ಅನೌನ್ಸ್ ಮಾಡಿರೋ ಸ್ಟೇಟಲ್ಲಿ ಎಲ್ಲೂ ಗ್ಯಾರಂಟಿಗಳು ಕೊಡೋಕ್ಕಾಗ್ತಿಲ್ಲ ಅವ್ರ ಕೈಲಿ. ಆದರೆ ನಾವು ಗೃಹಿಣಿಯರಿಗೆ 2-2 ಸಾವಿರ ಕೊಡ್ತಿದ್ದೀವಿ, ಕಾಂಗ್ರೆಸ್ನ ಮೊದಲ ಗ್ಯಾರಂಟಿ. ಬಸ್ಸಲ್ಲಿ ಫ್ರೀ ಪ್ರಯಾಣ ಕೊಡ್ತಿದ್ದೀವಿ, ಎರಡನೇ ಗ್ಯಾರಂಟಿ. ಅಕ್ಕಿ ಕೊಡ್ತಿದ್ದೀವಿ, ಈಗ ಇಂದಿರಾ ಕಟ್ ಕೊಡ್ತಿದ್ದೀವಿ, ಮೂರನೇ ಗ್ಯಾರಂಟಿ. ಯುವ ನಿಧಿ ಕೊಡ್ತಿದ್ದೀವಿ. ಬಹಳಷ್ಟು ಜನಕ್ಕೆ ನಮ್ಮ ಪಂಚ ಗ್ಯಾರಂಟಿಗಳನ್ನ ಯಶಸ್ವಿಯಾಗಿ ಅನುಷ್ಠಾನ ಮಾಡಿದ್ದೀವಿ. ಈಗ 2 ತಿಂಗಳದ್ದು ಪೆಂಡಿಂಗ್ ಇದೆ, ಮುಂದಿನ ವಾರ ಬರ್ತಿದೆ. ಇದು ಪಂಚ ಗ್ಯಾರಂಟಿಗಳು. ನಾನು ಶಾಸಕನಾಗಿ ನಂದು 5 ಗ್ಯಾರಂಟಿ ಇತ್ತು. ಅತ್ತಮ್ಮ ಆಂಬುಲೆನ್ಸ್ ಬಿಟ್ಟೆ, ನನ್ನ ಮೊದಲನೇ ಗ್ಯಾರಂಟಿ ನಡೀತಾ ಇದೆ. ಎರಡನೇ ಗ್ಯಾರಂಟಿ, ಪ್ರತಿ ವರ್ಷ ಅರಿಶಿನ ಕುಂಕುಮ ಕೊಡ್ತೀನಿ ಅಂದೆ, ಮೂರನೇ ವರ್ಷ ಸ್ಟಾರ್ಟ್ ಮಾಡಿದ್ದೀನಿ. ಮೂರನೇ ಗ್ಯಾರಂಟಿ, ಬಡವ್ರ ಮಕ್ಕಳು ಮನೆ ಹತ್ರ ಹುಡ್ಕೊಂಡೋಗಿ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀನಿ. ನಾಲ್ಕನೇ ಗ್ಯಾರಂಟಿ, SSLC ಮಕ್ಕಳಿಗೆ ಪ್ರಾಪರ್ ಆಗಿ ಟೈಮ್ ಟೇಬಲ್ ನಡೆಸ್ತಾ ಇದ್ದೀನಿ. ಐದನೇ ಗ್ಯಾರಂಟಿ, ಫೈನಲ್ ಗ್ಯಾರಂಟಿ, ಹಳ್ಳಿ ಹಳ್ಳಿಗೂ ಬ್ಯೂರೋಕ್ರಸಿನ ಕರ್ಕೊಂಡೋಗಿ ಅಣ್ಣ, ಮೊನ್ನೆ ಅಲ್ಲಿ ಕೊರಲಹಳ್ಳಿಯಲ್ಲ ಒಂದಷ್ಟು ಜನಕ್ಕೆ ಪೆನ್ಷನ್ ಕೊಟ್ವಣ.
ನನಗೂ ಉರ್ಲಳ್ಳಿಯಲ್ಲಿ ನನಗೂ ವಿಶೇಷ ಅನ್ಸಿದ್ದೇನು ಅಂದರೆ, ನೀವೀಗ ಪೆನ್ಷನ್ ಹೆಂಗ್ ತಗೋಬೇಕು ಗೊತ್ತಾ? ಫಸ್ಟು VA ಲಾಗಿನ್ಗೆ ಹೋಗ್ಬೇಕು, RI ಲಾಗಿನ್ಗೆ ಹೋಗ್ಬೇಕು, ಕೇಸ್ ವರ್ಕರ್ ಲಾಗಿನ್ಗೆ ಹೋಗ್ಬೇಕು, ಡೆಪ್ಯೂಟಿ ತಹಸೀಲ್ದಾರ್ ಲಾಗಿನ್ಗೆ ಹೋಗ್ಬೇಕು. ಮೂರ್ನಾಲ್ಕು ಸಲ ಓಡಾಡ್ಬೇಕು ನೀವು ತಾಲೂಕು ಆಫೀಸ್ಗೆ. ನಾನು ಹಂಗೇನು ಮಾಡಲಿಲ್ಲ, ಸಿಸ್ಟಮ್ ಎಲ್ಲ ಎತ್ಕೊಂಡ್ಬಂದು ಅಲ್ಲೇ VA ಲಾಗಿನ್ನು, ಅಲ್ಲೇ RI ಲಾಗಿನ್ನು, ಅಲ್ಲೇ ಕೇಸ್ ವರ್ಕರು, ಅಲ್ಲೇ ಡೆಪ್ಯೂಟಿ ತಹಸೀಲ್ದಾರು, 15ಕ್ಕಿಂತ ಹೆಚ್ಚು ಜನಕ್ಕೆ ಅಲ್ಲೇ ಪೆನ್ಷನ್ ಪ್ರಿಂಟ್ಔಟ್ ಕೊಟ್ಟು ಸೈನ್ ಹಾಕ್ಕೊಟ್ಟು ಬಂದೆ. ಅಲ್ಲೇ ಸೈನ್ ಹಾಕ್ಕೊಟ್ಟು ಬಂದ್ವಿ. ಇದು ಆದ್ರೆ ಬಡವರಾದ್ರೆ ಓಡಾಡೋದು ಕಷ್ಟ ಆಗುತ್ತಣ್ಣ. ಅಣ್ಣ, ಕೆಲವರು 4-5 ವರ್ಷದಿಂದ ವಿಡೋ ಪೆನ್ಷನ್ ಬರ್ತಾನೆ ಇಲ್ಲ. ಅವ್ರೇನಾದ್ರೂ ಪೆನ್ಷನ್ ಕೇಳಕ್ ಹೋದ್ರೆ ಏನಾಗುತ್ತೆ ಅಂದ್ರೆ ಕೋರ್ಟ್ಗೆ ಹೋಗಿ ಡೈರೆಕ್ಷನ್ ತಗೊಂಬನ್ನಿ ಅಂತಾರೆ. ಅದನ್ನೆಲ್ಲ ನಾನೇ ಮಾಡಿಸಿ ಮತ್ತೆ ಮತ್ತೆ ಹೇಳ್ತಿದ್ದೀನಿ ಅಣ್ಣ, ಚಿಕ್ಕಬಳ್ಳಾಪುರನ ದೇವರಾಣೆಗೂ ಸಿಂಗಪೂರ್ ಎಲ್ಲ ಮಾಡಲ್ಲ. ಚರಂಡಿ లేపిచ్చి, రోడ్ లేపిచ్చి, మీ కష్టాలిని మీ పెన్షన్లు ఇచ్చి గ్యారంటీలు వచ్చే ಥರ ಇಂತ ಮಾತ್ರ చేయకైతుంది అన్న.